ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇರೋದು Creta King limited edition. Creta ಅಂದರೆ ನಿಮಗೆಲ್ಲ ಗೊತ್ತೇ ಇದೆ, ತುಂಬಾನೇ ಫೇಮಸ್ ಆಗಿರುವಂಥ ಒಂದು SUV Hyundai ಇಂಡಿಯಾದಲ್ಲಿ ಸೇಲ್ ಮಾಡ್ತಾ ಇರುವಂಥದ್ದು. ಅಂಡ್ ಇವತ್ತು ನೀವು ನೋಡ್ತಾ ಇರೋದು, ನಾನು ಆವಾಗಲೇ ಹೇಳ್ದಂಗೆ ಕ್ರೆಟಾದ ಲಿಮಿಟೆಡ್ ಎಡಿಷನ್, ಇದು ಕಿಂಗ್ ಎಡಿಷನ್ ಅಂತ. And ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರಲ್ಲಿ ಏನೇನಿದೆ ಅಂತ ನೋಡೋಣ. ಬೇರೆ ಕಾರಿಗೆ ಕಂಪೇರ್ ಮಾಡಿದ್ರೆ, ಬೇರೆ ಕ್ರೆಟಾ ಕಂಪೇರ್ ಮಾಡಿದ್ರೆ ಇದರಲ್ಲಿ ಏನೇನು ಸ್ಪೆಷಲ್ ಸಿಗುತ್ತೆ ಅಂತ ನೋಡೋಣ. ಫಸ್ಟ್ ಕ್ವಿಕ್ ಆಗಿರೋ ಒಂದು ವಾಕ್ಯವನ್ನು ನಾನು ನಿಮ್ಗೆ ಜಸ್ಟ್ ತೋರಿಸ್ಬಿಡ್ತೀನಿ. ಸೊ ಇದು ಫುಲ್ ಬ್ಲ್ಯಾಕ್ ಬರುವಂಥ ಕಾರ್, ಇದು ನೈಟ್ ಎಡಿಷನ್ ಅಂತ ಕೂಡ ಹೇಳ್ತಾರೆ ಇದನ್ನ. ಸೊ ನೈಟ್ ಎಡಿಷನ್ ಅಲ್ಲಿ ಕಿಂಗ್ ಲಿಮಿಟೆಡ್ ಎಡಿಷನ್ ಬರೋದು, ಅಂದ್ರೆ ಟಾಪ್ ವೇರಿಯಂಟ್ ಅಲ್ಲಿ. ಸೊ ನೀವು ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ಇದರ ಒಂದು ಜಸ್ಟ್ ಒಂದು ವಾಕ್ ಅರೌಂಡ್ ಅಂತ. ಅಂಡ್ ಇದ್ರಲ್ಲಿ ಏನೇನಿದೆ ಅಂತ ನೋಡಿದ್ರೆ, ನಾವು ಡಿಸೈನ್ ಎಲ್ಲ ನೋಡೋದಕ್ಕೆ ಸೇಮ್ ಸಿಗುತ್ತೆ ನಮಗೆ. ಆ ಒಂದು ಕ್ರೇಟಾದಲ್ಲಿ ಸಿಕ್ಕಿರುವಂತಹ ಸೇಮ್ ಗ್ರಿಲ್ ಆಗಿರ್ಬೋದು ಎಲ್ಲಾನು ಕೂಡ ಸಿಕ್ಕಿದ್ರು ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗಿದೆ. ಇದು ಇದರ ಒಂದು ಸ್ಪೆಷಲ್ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಮಾಫಿಯಾ ಕಾರ್ಸ್ ಅಂತೆಲ್ಲ ಏನ್ ಹೇಳ್ತೀವಿ, ಮಾಫಿಯಾ ಕಲರ್ ಅಂತಾನು ಕೂಡ ಹೇಳ್ತಾರಲ್ಲ, ಫುಲ್ ಬ್ಲ್ಯಾಕ್ ಆಗಿರೋದನ್ನ. ಈ ಕಾರ್ ಫುಲ್ ಬ್ಲ್ಯಾಕ್ ಆಗಿದೆ. ಬಟ್ ನಮಗೆ ಎದ್ದು ಕಾಣುವಂತ ವಿಷಯ ಏನು ಅಂದ್ರೆ, ನಮಗೆ ಸೈಡ್ ಅಲ್ಲಿ ನೋಡುವಾಗ 18 ಇಂಚಿನ ವೀಲ್ ನಮಗೆ ಸಿಗುತ್ತೆ. ಅದರಲ್ಲೂ ಕೂಡ ನಮಗೆ ರೆಡ್ ಕಲರ್ ನ ಬ್ರೇಕ್ ಕ್ಯಾಲಿಪರ್ ಸಿಗ್ತಾ ಇದೆ. ಈ ಬ್ಲ್ಯಾಕ್ ಗೆ ರೆಡ್ ತುಂಬಾ ಚೆನ್ನಾಗಿ ಕಾಣುತ್ತೆ, ಸ್ಪೋರ್ಟಿಯಾಗಿ ಕೂಡ ಕಾಣುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಫ್ರಂಟ್ ಅಲ್ಲಿ ನಮಗೆ ಹ್ಯುಂಡೈಯ ಲೋಗೋ ಕೂಡ ಸಿಗುತ್ತೆ, ಅದು ಕೂಡ ನಮಗೆ ಬ್ಲ್ಯಾಕ್ ಅಲ್ಲಿ ಸಿಗುತ್ತೆ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಫುಲ್ ಕಪ್ಪಾಗಿರುವಂತ ಒಂದು ಕಾರು. ಯಾರು ಕಪ್ಪು ಬಣ್ಣಗಳನ್ನ ಜಾಸ್ತಿ ಇಷ್ಟಪಡ್ತಾರೋ ಅವರಿಗೆ ಇದು ಹೇಳಿ ಮಾಡಿಸಿರುವಂತ ಕಾರ್ ಅಂತ ಹೇಳ್ಬೋದು. ನೀವು ಸೈಡಲ್ಲಿ ನೋಡುವಾಗ ಆಟೋ ಅನ್ನೋ ಒಂದು ಬ್ಯಾಡ್ಜಿಂಗ್ ಕೂಡ ಸಿಗುತ್ತೆ. ಇದು ಆಟೋಮೆಟಿಕ್ ವೇರಿಯಂಟ್ ಅಲ್ಲಿ ಮಾತ್ರ ನಮಗೆ ಸಿಗುತ್ತೆ. ಅದೇ ರೀತಿ ಸೈಡಲ್ಲಿ ನೋಡುವಾಗ ನಮಗೆ ಸೈಡ್ ಬಾಡಿ ಕ್ಲಾಡಿಂಗ್ ಸಿಗುತ್ತೆ and dual zone climate control ನಮಗೆ ಒಳಗಡೆ ಸಿಗ್ತಾ ಇದೆ. ಅಂಡ್ ಟೋಟಲಿ ಹೇಳ್ಬೇಕಂದ್ರೆ ನಂಗೆ ಇದರ ಫ್ರಂಟ್ ಅಂಡ್ ಸೈಡ್ ಲುಕ್ ಎಲ್ಲ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ಕಲರ್ ಇಂದಾಗಿ ತುಂಬಾ ಸ್ಪೆಷಲ್ ಆಗಿ ಕಾಣುತ್ತೆ. ಇದ್ರಲ್ಲಿ ನಮಗೆ ಏನೇನು ಎಕ್ಸ್ಟ್ರಾ ಸಿಗ್ತಿದೆ ಅಂತ ಹೇಳೋದಾದ್ರೆ, ಎಲೆಕ್ಟ್ರಾನಿಕಲಿ ಅಡ್ಜಸ್ಟ್ ಮಾಡಬಹುದು ಅಂತ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಜಸ್ಟ್ ಇದ್ರ ಒಳಗಡೆ ನೋಡೋದಾದ್ರೆ ನೀವು ನೋಡ್ತಿದ್ದೀರಲ್ಲ, ಇದು ಆಕ್ಚುಲಿ ಪ್ಯಾಸೆಂಜರ್ ಸೀಟ್ಸ್ ಏನಿದೆ ನಮಗೆ ಸೆಕೆಂಡ್ ರೋ ಅಲ್ಲಿ ನಮಗೆ ಹೆಡ್ ರೆಸ್ಟ್ ಅಲ್ಲಿ ಕಿಂಗ್ ಲಿಮಿಟೆಡ್ ಎಡಿಷನ್ ಅನ್ನುವಂಥ ಒಂದು ಕಿಂಗ್ ಲಿಮಿಟೆಡ್ ಅಥವಾ ಕಿಂಗ್ ಎಡಿಷನ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ಕೂಡ ಸಿಗ್ತಾ ಇದೆ. ಅಂಡ್ ಫ್ರಂಟ್ ಅಲ್ಲಿ ನಮಗೆ ಸೀಟ್ ಬೆಲ್ಟ್ ಅಲ್ಲಿ ಕೂಡ ಅದು ಸಿಗುತ್ತೆ. ಸೊ ಹಿಂದ್ಗಡೆ ನಮಗೆ ಪಾರ್ಸಲ್ ಟ್ರೇ ಕೂಡ ಸಿಗ್ತಾ ಇದೆ. ಅಂದ್ರೆ ಡ್ರೈವರ್ ಹಿಂದೆ ನಮಗೆ ಏನಾದರೂ ಐಟಮ್ ಏನಾದರೂ ಇಡೋದಕ್ಕೋಸ್ಕರ ಅಥವಾ ಫೋನು ಏನಾದರೂ ಇಡೋಕ್ಕೋಸ್ಕರ ಕೂಡ ನಮಗೆ ಆ ಒಂದು ಅದನ್ನ ಯೂಸ್ ಮಾಡ್ಕೊಬೋದು. ಫ್ರಂಟ್ ಅಲ್ಲಿ ನಾವು ಬಂದು ನೋಡುವಾಗ ನಮಗೆ ಆಕ್ಚುಲಿ ಡ್ರೈವರ್ಗೆ ಮೆಮೊರಿ ಆಪ್ಷನ್ ಸಿಗ್ತಾ ಇದೆ. ಅಂದ್ರೆ ನೀವು ಎರಡು ಮೆಮೊರಿ ಆಪ್ಷನ್ ಸೆಟ್ ಮಾಡ್ಕೊಬೋದು. And sliding front console with storage ನಮಗೆ ಸಿಗುತ್ತೆ. ಪಾರ್ಸಲ್ ಟ್ರೇಸ್ ನಾನು ಅವಾಗಲೇ ಹೇಳಿದ ಅದು ಸಿಗುತ್ತೆ. And dual zone climate control ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೆಲ್ಲ ಬಿಟ್ಟು ಬೇರೆ ಎಲ್ಲಾನು ಕೂಡ ಸೇಮ್ ಅಂತಾನೆ ಹೇಳ್ಬೋದು. ಸೊ ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಯಾವುದೇ ರೀತಿ ಪವರ್ ಅಲ್ಲಾಗ್ಲಿ ಎಂಜಿನ್ ಅಲ್ಲಾಗ್ಲಿ ಯಾವುದೇ ರೀತಿ ಬದಲಾವಣೆ ನಮಗೆ ಈ ಒಂದು ಕಾರಲ್ಲಿ ಕಂಡು ಬರ್ತಾ ಇಲ್ಲ. ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದ್ರಲ್ಲಿ ನಮಗೆ ಎರಡು ಆಪ್ಷನ್ ಸಿಗುತ್ತೆ. ಎರಡು ಕೂಡ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ನಮಗೆ ಇದ್ರಲ್ಲಿ ಸಿಗೋದು. ಆದ್ರೆ ಎರಡು ಎಂಜಿನ್ ಆಪ್ಷನ್ ಸಿಗುತ್ತೆ. 1.5 ಲೀಟರ್ನ MPI ಅಂದ್ರೆ ಪೆಟ್ರೋಲ್ ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. 1497 CC 4 cylinder oil cooled ಆಗಿರುವಂಥ ಎಂಜಿನ್. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 113 BHP power ಇದು ನಮಗೆ ಪ್ರೊಡ್ಯೂಸ್ ಮಾಡೋದು ಅಂತ ಹೇಳ್ಬೋದು. IVT transmission ನಮಗೆ ಇದರಲ್ಲಿ ಸಿಗ್ತಾ ಇದೆ. ಇನ್ನೊಂದು ಇಂಜಿನ್ ಆಪ್ಷನ್ಸ್ ಬಗ್ಗೆ ನೋಡೋದಾದ್ರೆ ನಮಗೆ 1.5 ಲೀಟರ್ನ U2 CRDI ಅನ್ನೋಂಥ ಒಂದು ಡೀಸೆಲ್ ಎಂಜಿನ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಇದು ಕೂಡ 1493 CC 4 cylinder 4 valve ಇರುವಂತಹ ಒಂದು ಎಂಜಿನ್ ಅಂತ ಹೇಳ್ಬೋದು. ಪವರ್ ಬಗ್ಗೆ ಮಾತಾಡಿದರೆ 114 BHP. ಅದೇ ರೀತಿ 6 ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಟೋಟಲಿ ಹೇಳಬೇಕು ಅಂದರೆ ಕ್ರೆಟಾ ಎಲ್ರಿಗೂ ತುಂಬ ಇಷ್ಟ, ಪರ್ಸನಲಿ ನನಗೂ ಕೂಡ ತುಂಬ ಇಷ್ಟ. ಬಟ್ ತುಂಬ ಜನ ಮೈಲೇಜ್ ಎಲ್ಲ ಜಾಸ್ತಿ ಕೊಡಲ್ಲ ಅಂತ ಹೇಳ್ತಾರೆ, ಅದು ನಿಜಾನೂ ಕೂಡ ಹೌದು. ಆದರೆ ನಿಮಗೆ ಒಂದು ಚೆನ್ನಾಗಿರುವಂಥ, ಸ್ಟೈಲಿಶ್ ಆಗಿರುವಂಥ, ಫೀಚರ್ ಪ್ಯಾಕ್ ಆಗಿರುವಂಥ ಒಂದು SUV ನಮಗೆ ಬೇಕು ಅಂತಂದರೆ ಖಂಡಿತ ಈ ಕ್ರೆಟಾವನ್ನು ಕನ್ಸಿಡರ್ ಮಾಡ್ಬೋದು. ತುಂಬ ಕಲರ್ ಆಪ್ಷನ್ ಇದೆ ಅದರಲ್ಲಿ. ಇದು ಕ್ರೆಟಾ ಕಿಂಗ್ ಲಿಮಿಟೆಡ್ ಎಡಿಷನ್. ಈ ಒಂದು ಕಾರ್ ಬಗ್ಗೆ ನಿಮಗೆ ಏನನ್ನಿಸ್ತು ಅಂತ ಖಂಡಿತ ನಮಗೆ ಕಮೆಂಟಲ್ಲಿ ತಿಳಿಸಿ.